ಗೋಕರ್ಣದ ಶ್ರೀ ಮಹಾಬಲೇಶ್ವರ ದೇವಾಲಯದ ಆನುವಂಶೀಯ ಉಪಾಧಿವಂತ ಮಂಡಲದ ನೂತನ ಕ್ಯಾಲೆಂಡರ್ ಅನ್ನ ಶ್ರೀ ವಿಭೂಷಿತ ಶ್ರೀ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಶ್ರೀಪಾದಂಗಳವರು ಶೃಂಗೇರಿಯ ಗುರುನಿವಾಸ ಮಠದಲ್ಲಿ ಬಿಡುಗಡೆಗೊಳಿಸಿದರು.
ಈ ಪಂಚಾಂಗವು ವಿಶೇಷವಾಗಿ ವಿನ್ಯಾಸಗೊಳಿಸಲ್ಪಟ್ಟಿದ್ದು, ಪಂಚಾಂಗಗಳಾದ ದಿನ, ತಿಥಿ, ನಕ್ಷತ್ರ, ಯೋಗ, ಕರ್ಣ ಇವುಗಳನ್ನು ಆಂಗ್ಲ ದಿನಾಂಕದೊಂದಿಗೆ ಸಂಯೋಜಿಸಿ ಕ್ಯಾಲೆಂಡರ್ ರೂಪದಲ್ಲಿ ಪ್ರತಿಯೊಬ್ಬರಿಗೂ ಸರಳವಾಗಿ ಬಳಸುವಂತೆ ರಚಿಸಲಾಗಿರುವುದಲ್ಲದೆ, ಈ ವರ್ಷ ವಿಶೇಷವಾಗಿ ಜಗದ್ಗುರು ಮಹಾಸನ್ನಿಧಾನಂಗಳವರ ವಜ್ರೋತ್ಸವ ಅಂಗವಾಗಿ ಗೋಕರ್ಣದ ವಿವಿಧೆಡೆಯಲ್ಲಿ ಅನುವಂಶೀಯ ಉಪಾಧಿವಂತ ಮಂಡಲದ ವತಿಯಿಂದ ಹಮ್ಮಿಕೊಳ್ಳಲಾದ ವಿವಿಧ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮದ ಚಿತ್ರಪಟವನ್ನು ಒಳಗೊಂಡಿರುವುದು ಒಂದು ವಿಶೇಷವಾಗಿದ್ದು, ಈ ಬಗ್ಗೆ ಶ್ರೀಗಳ ಗಮನಕ್ಕೆ ತರಲಾಗಿ ಸಂಘದ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಅನುಗ್ರಹಿಸಿ ಆಶೀರ್ವದಿಸಿದರು. ಈ ಕ್ಯಾಲೆಂಡರ್ ವಿಶೇಷತೆ ಏನೆಂದರೆ, ಗ್ರಹಣಗಳು ಹಾಗೂ ಎಲ್ಲ ವಿವಿಧ ಧಾರ್ಮಿಕ ಮಹತ್ವದ ದಿನಗಳು, ಹೋಮ ಹವನಗಳಿಗೆ ಬೇಕಾಗುವ ಅಗ್ನಿಯನ್ನು ಆಯಾ ದಿನದೊಂದಿಗೆ ಸಂಯೋಜಿಸಲಾಗಿದೆ ಎಂದು ಗೋಕರ್ಣದ ಅನುವಂಶೀಯ ಉಪಾಧಿವಂತ ಮಂಡಲದ ಅಧ್ಯಕ್ಷ ಹಾಗೂ ಮಹಾಬಲೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕ ಕುಟುಂಬದ ವೇದಮೂರ್ತಿ ರಾಜಗೋಪಾಲ ಅಡಿ ಶ್ರೀಗಳ ಗಮನಕ್ಕೆ ತಂದರು. ಈ ಸಂದರ್ಭದಲ್ಲಿ ಮಂಡಲದ ಉಪಾಧ್ಯಕ್ಷ ವೇದಮೂರ್ತಿ ಗುರುದತ್ತ ಹೀರೆ, ಮಂಡಲದ ಸಂಚಾಲಕ ಪ್ರಸನ್ನ ಜೋಗಭಟ್, ಮಂಡಲದ ಸಹ ಕಾರ್ಯದರ್ಶಿ ಹಾಗೂ ಗೋಪಿ ಮನೆತನದ ಶಂಕರಪಣಿ ಭಟ್, ಗೋಪಿ ನಾಗೇಶ್ವರ ದೇವಾಲಯದ ಪ್ರಧಾನ ಅರ್ಚಕ ಮತ್ತು ಮಂಡಲದ ಸದಸ್ಯ ರವಿ ಡಿ ಜೋಗಭಟ್ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಸಮಸ್ತ ಗುನಗ ಸಮಾಜದ ಯುವ ಘಟಕದ ಸಂಚಾಲಕ ಮತ್ತು ಕುಮಟಾ ಬಾಡ ಹಿರೇಹೊಸಬ ದೇವಸ್ಥಾನದ ಪ್ರಧಾನ ಅರ್ಚಕ ಪವನ ಗುನಗ ಇತರರು ಇದ್ದರು. Canara plus news, Gokarna.